ಸಿಎಂ ತವರು ಕ್ಷೇತ್ರದಲ್ಲೇ ಬಿಜೆಪಿಗೆ ಭಾರಿ ಲೀಡ್ ಬಂದಿದೆ. ಕೇವಲ ಒಬ್ಬರೇ ಒಬ್ರು ಬಿಜೆಪಿ ಶಾಸಕರಿದ್ರು, ಅದು ಕೃಷ್ಣರಾಜ ಕ್ಷೇತ್ರದ ಶಾಸಕರಾದಂತಹ ಶ್ರೀವತ್ಸ ಅವರು. ಅವರಿದ್ರೂ ಕೂಡ ಲಕ್ಷಕ್ಕೂ ಹೆಚ್ಚು ಮತಗಳಲ್ಲಿ ಗೆದ್ದಿದೆ ಬಿಜೆಪಿ. ಸಿಎಂ ಕೊಟ್ಟಂತ ಟಾಸ್ಕ್ ನಲ್ಲಿ ವಿಫಲವಾದಂತೆ ಕಾಣ್ತಾ ಇದೆ ಕೈನ ಶಾಸಕರು. ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ಕೆ ಹರೀಶ್ ಗೌಡ ಅವರ ಕ್ಷೇತ್ರದಲ್ಲಿ ಹೆಚ್ಚು ಲೀಡ್ ಅನ್ನ ಬಿಜೆಪಿ ಪಡ್ಕೊಂಡಿರುವಂತದ್ದು. ಎನ್ಆರ್ ಕ್ಷೇತ್ರದ ಟಾರ್ಗೆಟ್ ಮಾತ್ರ ಸಕ್ಸಸ್ ಆಗಿದೆ. 80,000 ಚಿಲ್ಲರೆ ಲೀಡ್ ಅನ್ನ ಕಾಂಗ್ರೆಸ್ ಪಡ್ಕೊಂಡಿದೆ ಎನ್ಆರ್ ಕ್ಷೇತ್ರದಲ್ಲಿ. ಹಾಗಾಗಿ ಆ ಎನ್ಆರ್ ಕ್ಷೇತ್ರದ ಟಾರ್ಗೆಟ್ ಮಾತ್ರ ಸಕ್ಸಸ್ ಆದಂತೆ ಕಾಣ್ತಾ ಇದೆ. ಕ್ಷೇತ್ರದಲ್ಲಿ ಶಾಸಕರು ಪಡೆದಷ್ಟೇ ಲೀಡ್ ಕೊಡಿಸಿ ಅಂತ ಆ ಸಿಎಂ ಎಲ್ಲ ಶಾಸಕರಿಗೂ ಕೇಳಿದ್ರು. ನೀವೆಷ್ಟು ಲೀಡ್ ಪಡ್ಕೊಂಡಿದ್ದೀರಾ ಅಷ್ಟು ನಂಗೆ ಲೀಡ್ ಕೊಡ್ಸ್ರಪ್ಪ ಅಂತ ಕೇಳಿದ್ರು. ಆದ್ರೆ ಆ ಸಿದ್ದರಾಮಯ್ಯ ಅವರ ಕೊಟ್ಟಂತ ಟಾಸ್ಕ್ಗೆ ಫೇಲ್ಯೂರ್ ಆದಂತೆ ಕಾಣ್ತಾ ಇದೆ ಶಾಸಕರು. ಇನ್ನು ಚಾಮರಾಜ, ಮಡಿಕೇರಿ, ವಿರಾಜಪೇಟೆ ಶಾಸಕರ ವಿಫಲವಾದಂತೆ ಕಾಣ್ತಾ ಇದೆ. ಇನ್ನು ಪೊನ್ನಣ್ಣ, ಮಂತರ್ಗೌಡ ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾದಂತ ಹರೀಶ್ ಗೌಡ್ರು ಎಲ್ಲ ಒಂದ್ ಕಡೆ ತಮ್ಮ ಪಕ್ಷದ ಅಭ್ಯರ್ಥಿಗಳ ಪರ ಕೆಲಸ ಮಾಡುವಲ್ಲಿ ವಿಫಲವಾದಂತೆ ಕಾಣ್ತಾ ಇದೆ. ಸಚಿವ ಕೆ ವೆಂಕಟೇಶ್ ಕ್ಷೇತ್ರದಲ್ಲಿ ಅಂದ್ರೆ ಪಿರಿಯಾಪಟ್ಟಣದಲ್ಲಿ 11,744 ಸಾವಿರ ಲೀಡ್ ಮಾತ್ರ ಬಂದಿದೆ. ತನ್ವೀರ್ ಸೇಠ್ ಅವರು ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡದಂತೆ ಕಾಣ್ತಿದೆ. ಅವರೆಷ್ಟು ಲೀಡ್ ಪಡ್ಕೊಂಡಿದ್ರು ಅಷ್ಟೇ ಲೀಡನ್ನ ಅವರ ಅಭ್ಯರ್ಥಿಗೂ ಕೂಡ ಕೊಟ್ಟಿದ್ದಾರೆ. ಲಕ್ಷ್ಮಣ್ ಅವರಿಗೆ 80,955 ಸಾವಿರ ಲೀಡನ್ನ ಕೊಟ್ಟಿದ್ದಾರೆ. ಕೈ ಅಭ್ಯರ್ಥಿ ಪರ ಸರಿಯಾಗಿ ಕೆಲಸವನ್ನ ಮಾಡ್ಲಿಲ್ವಾ ಶಾಸಕರು ಅಂತ ಈಗ ಮೈಸೂರಿನಲ್ಲೆಲ್ಲ ಅದೇ ಸುದ್ದಿ ಅನ್ನೋಂಗೆ ಯಾಕೆ ಕಾಂಗ್ರೆಸ್ಗೆ ಎಲ್ಲ ವಿಫಲ ಆದ್ರು ಅಂತ ಆ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಆ ಚೇತನ್, ಏನು ಸಿಎಂ ಟಾಸ್ಕ್ ಅನ್ನ ನೀಡಿದ್ರು, ನೀವೆಷ್ಟು ಲೀಡ್ ಪಡ್ಕೊಂಡಿದ್ರಿ ಅಷ್ಟೇ ಲೀಡ್ ನ ನಮ್ಮ ಅಭ್ಯರ್ಥಿಗೂ ಕೊಡಿಸಿ ಈ ಬಾರಿ ಗೆಲ್ಲೇಬೇಕು ಅಂತ ಪಣ ತೊಟ್ಟಿದ್ರು ಸಿಎಂ. ಯಾಕಂದ್ರೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು ಕ್ಷೇತ್ರನ, ಆದ್ರೆ ಎಲ್ಲಿ ವಿಫಲ ಆದ್ರು ಚೇತನ್ ಶಾಸಕರು?
ಸುಬ್ರಹ್ಮಣ್ಯ, ಹೌದು, ಸಿಎಂ ಅವರ ಪ್ರತಿಷ್ಠಿತ ಕ್ಷೇತ್ರವಾಗಿರುವಂತಹ ಮೈಸೂರಿನಲ್ಲಿ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಅಂದ್ರೆ ಈ ಒಂದು ಕ್ಷೇತ್ರವನ್ನ ಎಲ್ಲರೂ ಕೂಡ ಪ್ರತಿಷ್ಠೆ ಅಂತ ತಗೊಂಡಿದ್ರು. ಅಂದ್ರೆ 8 ಕ್ಷೇತ್ರಗಳಲ್ಲೂ ಕೂಡ 7 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಆ ಪೈಕಿ ನೋಡೋದಾದ್ರೆ ಈ ಬಾರಿ ಕಾಂಗ್ರೆಸ್ ಏನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡದೇ ಹಿಡಿಯುತ್ತೆ ಅನ್ನೋದನ್ನು ಕೂಡ ಈಗಾಗ್ಲೇ ಹಿಂದೆ ಕೂಡ ಎಲ್ಲರೂ ಹೇಳಿದ್ರು. ಹಾಗಾಗಿ ಏನು ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಿದ ಬಳಿಕ ಏನು ಹೆಚ್ಚು ಅಂದ್ರೆ ಪ್ರಚಾರವನ್ನು ಕೂಡ ಮಾಡ್ಲಾಗಿತ್ತು. ಆದ್ರೆ ಈ ಒಂದು ರಿಸಲ್ಟ್ ಅನ್ನ ಗಮನಿಸ್ತಾ ಹೋದ್ರೆ ಏನು ಈ 8 ಕ್ಷೇತ್ರಗಳಲ್ಲೂ ಕೂಡ ಎರಡೇ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಬಂದಿರುವಂತದ್ದು, ಅದು ಕಡಿಮೆ ಅಂತರದಲ್ಲಿ ಲೀಡ್ ಕೊಟ್ಟಿರುವಂತದ್ದು. ಇದು ಒಂದ್ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತಂದ್ರೆ ಸಿಎಂ ತವರು ಕ್ಷೇತ್ರಕ್ಕೆ ಒಂದ್ ರೀತಿ ಅಂದ್ರೆ ಎಲ್ಲ ಶಾಸಕರಾಗಿರ್ಬೋದು ಅಥವಾ ಅದ್ರ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ, ನಾಯಕರು ಕೂಡ ಬೇಸರದ ಸಂಗತಿ ಆಗಿರುವಂತದ್ದು ಈ ವಿಷಯ ಅವರಿಗೆ. ಸದ್ಯಕ್ಕೆ ಪಿರಿಯಾಪಟ್ಟಣ ಮತ್ತೆ ನರಸಿಂಹರಾಜ ಕ್ಷೇತ್ರವನ್ನ ಅವೆರಡು ಪಕ್ಷ ಕ್ಷೇತ್ರವನ್ನು ಕೂಡ ಬಿಟ್ರೆ ಅದನ್ನು ಹೊರತುಪಡಿಸಿ ಇನ್ನು ಮಿಕ್ಕ ಉಳಿದಲ್ಲೆಲ್ಲ ಕೂಡ ಬಿಜೆಪಿಯೇ ಲೀಡ್ ನಲ್ಲಿರುವಂತದ್ದು. ಸದ್ಯಕ್ಕೆ ಸಿಎಂ ಅವರು ಕೂಡ ಹಿಂದೆನೆ ಅಂದ್ರೆ ಚುನಾವಣೆಗೂ ಮುಂಚೆನೆ ಕೂಡ ಹೇಳಿದ್ರು, ಏನು ಈ ಪಕ್ಷದಲ್ಲಿ ಈ ಲಕ್ಷ್ಮಣ್ ಅವರನ್ನ ಕಣಕ್ಕಿಳಿಸಿದ ಬಳಿಕ ಅವರು ಸತಾಯ ಗತಾಯವಾಗಿ ಗೆಲ್ಲಲೇಬೇಕು, ಅದಕ್ಕೆ ಬೇಕಾದಂತಹ ಎಲ್ಲಾ ತಯಾರಿಯನ್ನು ಕೂಡ ಏನು ಆ ಸ್ಥಳೀಯ ಶಾಸಕರು ಕೂಡ ವಹಿಸ್ಕೊಳ್ಳೇಬೇಕು, ಅದನ್ನ ಮಾಡ್ಲೇಬೇಕು ಅಂತಾನೂ ಕೂಡ ಅವರು ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಇವರ ಮಾಸ್ಟರ್ ಪ್ಲಾನ್ ಗಳು ವರ್ಕ್ ಆಗಿಲ್ಲ ಅಂತ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕಂತಂದ್ರೆ ಶಾಸಕರೆಲ್ಲ ಒಗ್ಗೂಡಿ ಇನ್ನೂ ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ರೆ ಏನು ಒಂದು ಚಾನ್ಸ್ ಇರ್ತಿತ್ತು, ಅಂದ್ರೆ ಲಕ್ಷ್ಮಣ್ ಅವರ ಗೆಲುವನ್ನು ಕೂಡ ಈಗ ನೋಡ್ಬೋದಾಗಿತ್ತು. ಆದ್ರೆ ಎಲ್ಲೋ ಒಂದ್ ರೀತಿ ಈಗ ಸದ್ಯಕ್ಕೆ ಅವರ ಪಕ್ಷದಲ್ಲಿ ಹೇಳ್ತಾ ಇರುವಂತದ್ದು ಇನ್ನೂ ಹೆಚ್ಚಾಗಿ ಶಾಸಕರು ಎಫರ್ಟ್ ಅನ್ನ ಹಾಕ್ಬೋದಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಅವರೇ ಹಿಂದೇಟು ಹೊಡೆದಿದ್ದಾರೋ ಅಥವಾ ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತಗೊಂಡಿದ್ದಾರೋ.
ಎಸ್ ಚೇತನ್, ಅದೇ ನಾನು ಕೇಳ್ತಾ ಇರುವಂತದ್ದು. ಎಸ್ ಚೇತನ್, ಅದೇ ನಾನು ಕೇಳ್ತಾ ಇರುವಂತದ್ದು, ಹುಣಸೂರಲ್ಲಿ ಶಾಸಕರೇ ಇಲ್ಲ, ಅಂದ್ರೆ ಕಾಂಗ್ರೆಸ್ನ ಶಾಸಕರೇ ಇಲ್ಲ ಹುಣಸೂರಲ್ಲಿ, ಅಲ್ಲಿ ಜೆಡಿಎಸ್ ನ ಶಾಸಕರಿದ್ದಾರೆ, ಅವರೇ 4,000 ಲೀಡ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಕೃಷ್ಣರಾಜ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರು 46,000 ಭರ್ಜರಿ ಲೀಡ್ ಅನ್ನ ಬಿಜೆಪಿ ಕೊಟ್ಟಿದ್ದಾರೆ. ಇನ್ನು ಚಾಮರಾಜದಲ್ಲಿ ಅವರೇ ಶಾಸಕರಿದ್ದು, ಮಡಿಕೇರಿಯಲ್ಲಿ ಅವರೇ ಶಾಸಕರಿದ್ದು, ವಿರಾಜಪೇಟೆಯಲ್ಲಿ ಶಾಸಕರಿದ್ರು ಕೂಡ. ಇನ್ನು ಚಾಮರಾಜ ಕಡೆ ನೋಡೋದಾದ್ರೆ 53,000 ಚಿಲ್ಲರೆ, ಮಡಿಕೇರಿ ಕಡೆ ನೋಡೋದಾದ್ರೆ 36,000. ಈ ರೀತಿ ಎಲ್ಲಿ ದೊಡ್ಡ ಮಾರ್ಜಿನ್ ಅಲ್ಲಿ ಡಿಫರೆನ್ಸ್ ಇದೆ ಚೇತನ್? ಅಂದ್ರೆ ಸರಿಯಾಗಿ ಕೆಲಸವನ್ನ ಮಾಡ್ಲಿಲ್ವಾ ಅಥವಾ ಸಿಎಂ ಕೊಟ್ಟಂತ ಟಾಸ್ಕ್ ನ ಅವರು ಸೀರಿಯಸ್ ಆಗಿ ತಗೊಂಡಿಲ್ವಾ ಅಂತ ಚೇತನ್?
ಅದೇ ಸುಬ್ರಹ್ಮಣ್ಯ, ಕಾಂಗ್ರೆಸ್ಗೆ ಒಂದ್ ರೀತಿ ಹಿಂದೇಟನ್ನ ಹೊಡೆದಿರುವಂತಹ ಕ್ಷೇತ್ರಗಳು ಬಂದು ಈಗ ಸದ್ಯಕ್ಕೆ ಹುಣಸೂರು ಆಗಿರ್ಬೋದು, KR ಆಗಿರ್ಬೋದು. ಯಾಕಂತಂದ್ರೆ ಬೇರೆ ಕ್ಷೇತ್ರದ ಒಂದು ಶಾಸಕರಿದ್ರು ಕೂಡ ಅಲ್ಲಿ ಬಿಜೆಪಿಗೆ ಅಂದ್ರು ಅವರು ಕೂಡ ಹೆಚ್ಚು ಲೀಡ್ ಅನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಇದು ಬಹಳ ಕುತೂಹಲವನ್ನ ಮೂಡಿಸಿರುವಂತದ್ದು ಪಕ್ಷಗಳಲ್ಲಿ ಕೂಡ. ಯಾರು ಅಭಿವೃದ್ಧಿ ಕಾರ್ಯಗಳಿಗತ್ತ ಮುಖ ಮಾಡ್ಲಿಲ್ವಾ ಶಾಸಕರು, ಹಾಗಾಗಿ ಏನು ಎಲ್ಲರೂ ಕೂಡ ಯದುವೀರ್ ಅವ್ರಿಗೆ ಓಟನ್ನ ಮಾಡಿರುವುದು ಇಲ್ಲಿ ಮೇಲ್ನೋಟ ಕಾಣಿಸ್ತಾ ಇದೆ ಅಂತ ಈಗ ಸದ್ಯಕ್ಕೆ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ಸುಬ್ರಹ್ಮಣ್ಯ.
ಅಂದ್ರೆ ಮಹಾರಾಜ ಅನ್ನುವಂಥದ್ದೊಂದು ಅಡ್ವಾಂಟೇಜ್ ಆಯ್ತು ಅಥವಾ ಶಾಸಕರ ಫೇಲ್ ಆಯ್ತು, ಯಾವ್ದು ಆಗಿರ್ಬೋದು ಚೇತನ್? ಇಲ್ಲಿ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಎಸ್ ಚೇತನ್ ಹೇಳೋ ಪ್ರಕಾರ ಶಾಸಕರು ಒಂದ್ ರೀತಿಲಿ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸವನ್ನ ಮಾಡಿದ್ರೆ, ಇನ್ನ ಸೀರಿಯಸ್ ಆಗಿ ಕೆಲಸವನ್ನ ಮಾಡಿದ್ರೆ ಇನ್ನಷ್ಟು ಲೀಡನ್ನ ಕಡಿಮೆ ಮಾಡ್ಬೋದಿತ್ತು ಅಥವಾ ಲೀಡನ್ನ ಪಡಿಬೋದಿತ್ತು ಅಂತ.